A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಬಾಲ್ಯದಲ್ಲಿ ಮಕ್ಕಳನ್ನ ಹೆತ್ತು ಹೊತ್ತು ದೊಡ್ಡವರನ್ನಾಗಿ ಮಾಡಲು ತಂದೆ ತಾಯಿಗಳು ಹಗಲಿರುಳು ತಮ್ಮ ಜೀವನವನ್ನೇ ಮುಡಿಪಾಗಿ ಇಟ್ಟು ತಮ್ಮ ಜೀವನವನ್ನ ಮಕ್ಕಳ ಅಭಿವೃದ್ಧಿಗಾಗಿ ಶ್ರಮಿಸಿ ಮುಂದೆ ತಮ್ಮ ಮುಪ್ಪಿನ ಕಾಲದಲ್ಲಿ ತಮಗೆ ಸಹಾಯ ಆಗಬಹುದು ಅನ್ನುವ ಒಂದು ಸಣ್ಣ ಕನಸನ್ನ ಕಾಣಿರ್ತಾರೆ. ಅದೇ ಒಂದು ಭರವಸೆ ಮೂಲಕ ಬದುಕ್ತಿರ್ತಾರೆ. ಆದರೆ ಅದೇ ಒಂದು ಮಕ್ಕಳು ತಮ್ಮ ಹೆಂಡತಿ ಮಕ್ಕಳು ಅಂತ ತಮ್ಮ ತಂದೆ ತಾಯಿಗಳನ್ನ ಕಡೆಗಣಿಸಿ ಸಾಕಿ ಸಲುಹಿದ ತಂದೆ ತಾಯಿಗಳಿಗೆ ನಡುರಾತ್ರಿನಲ್ಲಿ ಮನೆ ಬಿಟ್ಟು ಹೋಗುವ ಹಾಗೆ ನಡೆದು ಹೋಗ್ಕೊಳ್ತಾರೆ. ಇದೇ ರೀತಿಯ ಘಟನೆಯೊಂದು ರಾಮ ಮಂದಿರ ಹತ್ತಿರ ರಾಮ್ ಭಟ್ಟರ ಮನೆ ಮುಂದೆ ನಡೆದಿದ್ದು, ವಯೋವೃದ್ಧರಾದ ಶ್ರೀ ಅರ್ಜುನ್ ಸದಾಶಿವ್ ಹಡಪದ್ ಸಾಕಿನ್ ಶಿರ್ನಾಳ್ ಎಂಬತ್ತು ಎರಡು ವರ್ಷ ಆಗಿದ್ದು, ಅವರು ತಮ್ಮ ಮನೆಯ ದಾರಿ ತಪ್ಪಿ ಮಧ್ಯರಾತ್ರಿ ಚಳಿಗಾಲದಲ್ಲಿ ಮುಪ್ಪಿನ ದೇಹವನ್ನ ತೆಗೆದುಕೊಂಡು ಗಾಬರಿಗೊಂಡು ಜನರ ಬಳಿ ಸಹಾಯಕ್ಕಾಗಿ ಅಂಗಲಾಚಿದಂತ ಘಟನೆಯೊಂದು ನಡೆದಿದ್ದು, ಸ್ಥಳೀಯರ ಸಹಾಯದಿಂದ ಪೊಲೀಸ್ ಠಾಣೆಗೆ ಕರೆ ಮಾಡಿ ತಿಳಿಸಿದ ಬಳಿಕ ಕರ್ತವ್ಯದಲ್ಲಿದ್ದ ಕಾರ್ಯನಿರತ ಎಪಿಎಂಸಿ ಪೊಲೀಸ್ ಠಾಣೆಯ ಹವಾಲ್ದಾರದ ಎಸ್ಎಂ ಬಾಡಗಿಮಠ ಶಾಂತು ಹಂಚನಾಳ್ ಸಿಬ್ಬಂದಿಗಳು ಬಂದು ವಿಚಾರಣೆ ನಡೆಸಿ ವಯಸ್ಸಾದಂಥ ಹಿರಿಯ ಕುಟುಂಬದವರಿಗೆ ಒಂದು ಕರೆ ಮಾಡಿ ವಿಷಯ ತಿಳಿಸಿದ್ರು. ನಾಲ್ಕು ಹೆಣ್ಣು ಮಕ್ಕಳಲ್ಲಿ ಒಬ್ಬರು ಕೂಡ ಯಾರು ತಮ್ಮ ಮನೆಗೆ ಕರೆದುಕೊಂಡು ಹೋಗಲು ಆಗುವುದಿಲ್ಲ ಎಂಬ ಉತ್ತರವನ್ನ ಕೇಳಿ ಕರಳು ಕಿತ್ತು ಬಂದ ಹಾಗೆ ಆಗಿದ್ದು, ಪೊಲೀಸ್ ಸಿಬ್ಬಂದಿಗಳು ಕಾನೂನಿನ ಅಡಿಯಲ್ಲಿ ಅಥಣಿ ರಸ್ತೆಯ ಹತ್ತಿರ ವಯೋವೃದ್ಧರ ನಿರಾಶ್ರಿತರ ಕಚೇರಿಗೆ ಹೋಗಿ ಬಿಟ್ಟು ಬಂದಿರುವಂತಹ ಘಟನೆಯೊಂದು ನಡೆದಿದೆ.
ಹಾಂ ನಡ್ರಿ, ಸಾವ್ಕಾಸ್ ನಡ್ರಿ. ಹಾಂ ನಡ್ರಿ, ಸಾವ್ಕಾಸ್ನ ಅಂಜಿಕೆ ಬರ್ತೈತೆ ನನಗೆ. ಏನೇನು ಕಾಲ.
ಏನಾಗ್ತದ?
ಹಾಂ ರೀ, ಸಾವ್ಕಾಸ್. ಅವ್ರಿಗೆ ಬಂದು ನಮ್ದು ಯಾಕೆ?
ಎಲ್ಲದಾರ?
ಇಲ್ಲೇ ಸ್ಟಾಪ್ ಮಾಡಿ, ಇಲ್ಲೇ ಸ್ಟಾಪ್ ಮಾಡಿ.
ಹ್ಞೂ, ಎಲ್ಲದಾರ ನೋಡಮ್, ಕೇಳಮ್ರೆ.
ಅದೇ ಸ್ಟಾಪ್ ಮಾಡಿ ನೋಡೋಣ.
ಯಾರು ಎಲ್ಲಿ ನೋಡಮ್?
ಯಾರೂ ಇಲ್ರಿ ಇಲ್ಲಿ, ಇಲ್ಲೇ ನೋಡ್ಬೇಕು ನಾವು.
ಹ್ಞೂ, ಇಲ್ಲೇ ಕೇಳಮ್ರಿ ಸರ. ಹಾಂ ಸರ್, ಇಲ್ಲೇ ಕೇಳಮ್ರಿ.
ಇದೇ ತರ ಬಂದ್ರೆ
ಇಲ್ಲ, ಯಾ ಇಲ್ಲೇ ಅದಾರ ಕೇಳ್ತಾರೆ. ಯಾರು ಊರು ಹೋಗ್ಯಾರ ಸರ್.
ಇಲ್ಲೇ ರೀ, ಅಲ್ಲ ಇಲ್ಲೇ ನೋಡಿ
ಅವರು ಇನ್ಚಾರ್ಜ್ ಇದ್ದಾರು, ಊರಿಗೆ ಹೋಗ್ಯಾರ.
ಸರ.
ಬಂದ್ ಮಾಡ್ರಿ ಗಾಡಿ.
ಬಂದ್ ಮಾಡೋಣ ರೀ.
ಇಲ್ಲ, ಗಾಡಿ
ಬಾಯಲ್ಲಿ ಗಾಡಿ.
ಅವ್ರನ್ನ ಇಳಿಸ್ಬಾರ.
ಬರ್ರಿ ಬರ್ರಿ, ಕೈ ಹಿಡ್ಕೋಬೇಕೇನು?
ಸಾವಕಾಶ ಹಿಡೀರಿ, ನಿಧಾನ.
ಐತಂತ.
ನಿಧಾನ ನಿಧಾನ, ಕೈ ಹಿಡಿಬೇಕ್ರಿ, ಕೈ ಹಿಡಿಬೇಕ್ರಿ ಸರ್.
ಮತ್ತೆ ಸಾಮಾನು ಬರ್ತೀನಿ.
ಬರ್ರಿ ಬರ್ರಿ.
ನಡಿ ನಡಿ ನಡಿ. ನಾನು ಒಂದು ವಾರ ಅದ್ದೆ.
ಸರ್ ನಮಸ್ಕಾರ. ಏನಿಲ್ಲ, ಇದು ಕೇಳ್ಬೇಕಂತ ಹಚ್ಚಿದ್ದೇವಿ. ಇಲ್ಲ, ನಿರ ನಿರಾಶ್ರಿತರ ಕೇಂದ್ರ ಬಂದೇ ಸರ್, ಅದಕ್ಕೆ ಹಚ್ಚಿದ್ದೇವೆ ಸರ್. ಹ್ಞೂ
ಬೇಡ ಸರ್.
ಯಾಕೆ?
ಬೇಡ ಬೇಡ.
ಇಂಥ.
ಹ್ಞೂ ಇಲ್ಲಿ ಫೋಟೋ ಹೊಡ್ಕೊಂಡು ನಿಂದ್ರಿ ಸರ.
ಇಲ್ಲಿ ಬರ್ರಿ. ಹಾ, ನಿಂದ್ರ ಇಲ್ಲ.
ಸರ್ ಸರ್ ನಿಂದ್ರಿ ನಿಂದ್ರಿ.